ಬಂದಂತ ಎಲ್ಲ ನನ್ನ ಸೋದರಿಗೂ ಮತ್ತು ಪರಮ ಪೂಜ್ಯರುಗಳಿಗೂ ವಂದಿಸುತ್ತಾ, ಒಂದು ಮಹಿಳೆ ಮೇಲೆ ಅನ್ಯಾಯ ಆದ್ರ ಇದು ಅನ್ಯಾಯ ಯಾಕೆ ಆಗ್ತಾ ಇದೆ ಪದೇ ಪದೇ ಅಂದ್ರೆ ಇದು ಸರ್ಕಾರಕ್ಕೆ ನೇರ ಹೊಣೆ. ಸರ್ಕಾರದ ನಿರ್ಲಕ್ಷ್ಯತನದಿಂದ ದಿನಕ್ಕೆ ದಿನಕ್ಕೆ ಮಹಿಳೆಯರ ಮೇಲೆ ಅನ್ಯಾಯ ಹೆಚ್ಚಾಗ್ತಾ ಇದೆ. ಯಾಕೆ ಸರ್ಕಾರದವ್ರು ಸುಮ್ ಕೂತಾರಂದ್ರೆ ಅನ್ಯಾಯ ಆಗ್ತಿರೋದು ಬಡವ ಹೆಣ್ಣು ಮಕ್ಕಳ ಮೇಲೆ ಆಗ್ತಾ ಇದೆ ವಿನಃ ಯಾವುದೇ ರಾಜಕಾರಣಿಯ ಮಕ್ಕಳ ಮೇಲೆ ಅನ್ಯಾಯ ಆಗ್ತಾ ಇಲ್ಲ. ಎಲ್ಲಿಯವರೆಗೂ ನೀವು ಬಡವ್ರ ಮಕ್ಕಳ ಮೇಲೆ ಅನ್ಯಾಯ ಮಾಡ್ತಿರಲ್ಲ, ಅಲ್ಲಿ ತನಕ ಯಾವ ಶಾಸಕರು, ಯಾವ ಮಿನಿಸ್ಟ್ರಿಗಳು, ಯಾವ MLAಗಳು ರೋಡಿಗೆ ಬರುವುದಿಲ್ಲ. ಅವ್ರ ಮಕ್ಕಳಿಗೆ ಮಾಡಿದಾಗ ಮಾತ್ರ ಅನ್ಯಾಯ, ಬಡವ್ರ ಮಕ್ಕಳಿಗೆ ಮಾಡಿದಾಗ ಮಾತ್ರ ಅದು ಅನ್ಯಾಯ ಅಲ್ಲ. ನೀವು ಆ ರೀತಿಯಾಗಿ ನೀವು ಆ ಅನ್ಯಾಯ ಬರಲ್ಲ, ಇವತ್ತು ರೋಡಿಗೆ ಬರಲ್ಲ. ಮತ್ತು ನೀವು ಓಟ್ ಕೇಳಕ್ಕೆ ಯಾಕೆ ಬಡವ್ರ ಮನೆಗೆ ಬರ್ತೀರಿ? ಓಟ್ ಕೇಳಕ್ಕೆ ಯಾಕೆ ಬೀದಿ ಇಳಿತೀರಿ? ಓಟ್ ಕೇಳಕ್ಕೆ ನೀವು ಎಲೆಕ್ಷನ್ ಸೀಟ್ ಕೊಡ್ಲಿಕ್ಕೆ ಯಾಕೆ ನಮ್ಮ ಹತ್ರ ಭಿಕ್ಷಾ ಬೇಡ್ತೀರಿ? ನೀವು ಭಿಕ್ಷಾ ಬೇಡೋದ್ ಬಿಟ್ಟು ನೀವು ಒಬ್ಬನೇ MLA ಆಗು, ಹೌದು ಗಂಟು ಸಾಕ್ತೀನಿ, ಅದು ಬಿಟ್ಟು ಜನರಲ್ಲಿಂದ ಓಟ್ ತಗೊಂಡು ಒಂದು ಸೀಟಿಗೆ ಕೂತು MLA MP ಆಗಿ ಸಚಿವ ಸಂಪುಟ ಆಗಿ ನೀ ಅಧಿಕಾರ ಚಲಾಯಿಸ್ತೀಯಲ್ಲ, ಅದು ಅಧಿಕಾರ ಅಲ್ಲ. ನಿಮ್ಮ ಅಧಿಕಾರ ಯೂಸ್ ಮಾಡ್ಕೊಳಕ್ ಬರ್ತಾ ಇಲ್ಲ. ಇವತ್ತಿನ ದಿನ ಅಧಿಕಾರ ಕೊಟ್ಟಾರ ಬಾಬಾ ಸಾಹೇಬ್ ಅಂಬೇಡ್ಕರ್, ಚಲೋ ಹೇಳ್ಕೊಟ್ಟಾರ, ಎಲ್ಲರಿಗೂ ಒಂದೇ ರೀತಿ ನೋಡ್ಬೇಕು, ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಲಾರ್ದಂಗೆ ಶಿಕ್ಷೆ ತಡಿಬೇಕು ಅಂತ ಹೇಳ್ತಾರ. ಆದ್ರೆ ನೀವು ಯಾವುದು ಮಾಡ್ಲತ್ತಿಲ್ಲ. ಇವತ್ತಿನ ದಿನ ಎಲ್ಲಾ ಶಾಸಕರು ಬಳಿ ಶಾಸ್ತ್ರ ಮಾಡ್ತಾ ಇರ್ಬೇಕು, ಮನ್ಯಾಗ ಬಳಿ ಹಾಕೊಂಡ್ ಕೂತಾರ ಅವರು. ಹೆಣ್ಮಕ್ಳು ಗಂಡಸ್ರಾಗ ರೋಡಿಗೆ ಇಳ್ದೀವಿ, ಶಾಸಕರು ಬಳಿ ಹಾಕೊಂಡು ಮನೆ ಕೂತು ಎಂಜಾಯ್ ಮಾಡ್ಲಿತ್ತಾರ ಅವರು. ಮಕ್ಕಳ, ನೀವು ಬಳಿ ಹಾಕೊಂಡು ಆಟ ಆಡಬೇಡ್ರಿ, ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ರಿ. ಇವತ್ತು ಹೆಣ್ಣಿಗೆ ಅನ್ಯಾಯ ಆಗ್ಯದ. ನಿನ್ನ ತಾಯಿ ಕೂಡ ಒಂದು ಹೆಣ್ಣು, ನಿನ್ನ ಮಡದಿ ಕೂಡ ಒಂದು ಹೆಣ್ಣು, ನಿನ್ನ ಮಗಳು ಕೂಡ ಒಂದು ಹೆಣ್ಣು. ಬಡವ್ರ ಮಕ್ಕಳಿಗೆ ಅನ್ಯಾಯ ಆದಾಗ ನೀ ಧ್ವನಿ ಎತ್ತಲಿಲ್ಲ, ನಿನ್ನ ಅಧಿಕಾರ ದರ್ಪ ತೋರಿಸ್ಲಿಲ್ಲ ಅಂದ್ರೆ ನಿನ್ನ ಕುಂತಿರೋ ಚೇರಿಗೆ ಯಾವ ಬೆಲೆನೂ ಇರಲ್ಲ. ಯಾರು ನಿನಗ ಆ ಸೀಟ್ ಕೊಟ್ಟಿರ್ತಾರ ಅವರೇ ಒತ್ತು ನಿನಗ ಆ ಸೀಟ್ ಲಿತ್ತು ತಳ ಇಳಿಸ್ತಾರ. ಆ ಸೀಟಿಂದ ಕೆಳಗಿಳಿಯೋಕೆ ಮುಂಚೆ ಎಚ್ಚೆತ್ತುಕೊಳ್ಳಿ ಶಾಸಕರೇ, ಸಚಿವರೇ, ಜನರೇ, ಈಗಾದ್ರೂ ಅರ್ಥ ಮಾಡ್ಕೋರಿ, ನೀವು ಯಾರಿಗೆ ಓಟ್ ಹಾಕಿ ಯಾರಿಗೆ ಜೈಕಾರ ಹಾಕಿ ಮ್ಯಾಲ ನಿಂದ್ರಿಸ್ತೀರ ಅನ್ನೋದು. ಇವತ್ತ ಪೊಲೀಸ್ ಇಲಾಖೆದವ್ರಿಗೆ ಭಯಂಗಿಲ್ಲ, ಯಾಕಂದ್ರೆ ಪೊಲೀಸ್ ಇಲಾಖೆದವ್ರಿಗೂ ಮ್ಯಾಗಿಂದ ಪ್ರೆಷರ್ ಬರ್ತದ, ಅವ್ರಿಗೂ ಒತ್ತಡಗಳವ, ಅವ್ರ ಮನಸ್ಸು ಬಿಚ್ಚಿ ಹೇಳ್ಕೊಳಕತ್ತಿಲ್ಲ. ಯಾಕಂದ್ರ ಅವರು ಸುಮ್ ಕುಂತಾರ, ಅವ್ರಿಗೂ ಸುಮ್ ಕೂಡ ಬಾಯಿ ಮುಚ್ಚಿಸಾರ. ನೀವು ಹಿಂಗ ಮಾಡ್ಬ್ಯಾಡ್ರಿ ಸಚಿವರೇ, ಸಂಪುಟದವರೇ, ಸಿದ್ದರಾಮಯ್ಯ ಅವರೇ ಕೇಳಿಸ್ಕೋರಿ, ಬೆಂಗಳೂರಿಗೆ ಬಂದ್ ಮುಟ್ಲತ್ತಿರ್ಬೇಕು ನನ್ನ ಮಾತ. ಇವತ್ತು ನನಗೆ ಫೋನ್ ಬರ್ತದ, ಗುಲ್ಬರ್ಗದಾಗ ಇರ್ಬೇಕಂತ ಏನಿಲ್ಲ ಅಂತ ಹೇಳಿ. ನೀನು ಯಾವ ಫೋನ್ ಮಾಡಿದ್ರು ನನಗೆ ಏನು ಅಳವಡಿಸಕ್ಕಾಗಲ್ಲ. ನನ್ನ ಜೊತೆ ಇಷ್ಟು ಜನ ಹಿಂದೂ ಜನರ, ನಾನು ಎತ್ತಿ ನಿಲ್ಲೇ ನಿಲ್ಲುತ್ತೀನಿ. ನೀವು ಅನ್ಯಾಯ ಮಾಡಿದವ್ರಿಗೆ ಜೈಲಾಗ ಇಟ್ಕೊಂಡು ಬಿರಿಯಾನಿ ಚೌಚೌಬಾತ್ ಊಟ ಮಾಡ್ಸೋದ್ ಬಿಟ್ಟು ಅವ್ರಿಗೆ ಒಳ್ಳೆ ನ್ಯಾಯ ಕೊಟ್ರಿ, ಅವ್ರಿಗೆ ಗುಂಡಿಟ್ಟು ಕೊಲ್ರಿ, ಗಡಿಪಾರು ಮಾಡ್ರಿ. ಇವತ್ತು ಮಣಿಕಂಠ ಆಟಾಡೋರಿಗೆ ಗಡಿಪಾರ ಮಾಡಿದ್ರಲ್ಲ, ಹಂಗ ಹಲ್ಕಟ್ ಕೆಲಸ ಮಾಡಿದವ್ರಿಗೆ ಯಾಕೆ ಬಿರಿಯಾನಿ ಕೊಟ್ಟು ಊಟ ಮಾಡಿಸ್ಲತ್ತೀರಿ? ಅವ್ರಿಗೂ ರೌಡಿ ಶೀಟ್ ಕೊಟ್ಟು ಹೊರಗೆ ಹಾಕ್ರಿ, ಅವ್ರಿಗೂ ಜೈಲ ಗುಂಡೇಟಿಟ್ಟು ಕೊಲ್ರಿ. ನಿಮ್ಮ ಕೈಲಿ ಆಗಲ್ಲಾಗ್ಯದ ಅಂದ್ರೆ ಇವತ್ತು ನಾವು ಹೆಣ್ಮಕ್ಳು ಬಂದೀವಲ್ಲ, ಹೆಣ್ಮಕ್ಳಿಂದ ಬಳಿ ಹಾಕೊಂಡು ಹಿಂದೆ ಬರ್ರಿ, ನಾವು ಮುಂದೆ ನಿಂತು ಆ ಮಕ್ಕಳಿಗೆ ಕಡೆದು ಗೌರ್ಮೆಂಟಿಗೆ ಸರ್ಕಾರಿ ಗಿಫ್ಟ್ ಕೊಟ್ಟಂಗೆ ಕೊಡ್ತೀವಿ.
ಯಾಕ್ರಿ ಯಾಕ ನೋಡು, ನಮ್ ಯಾಕೆ ಅವ್ರ ಮುಂದೆ ಬರ್ಲಾಗ್ಯಾರ ಅಂದ್ರೆ ಭಯ ಅಷ್ಟದ. ಹೆಣ್ಮಕ್ಳು ಹಿಂದ್ ಬೆನ್ನ ಹತ್ರಿ ನಿಮ್ಗೆ ಆಗಲಾಗ್ಯದಂದ್ರ ನಾವು ಚಂದ ಅಕ್ಕ ಬಳಿ ಶಾಸ್ತ್ರ ಮಾಡೇವಿ. ಈಗ ಎಲ್ಲ ಗಂಡ್ಸ್ ಮಕ್ಳಿಗೆ ಬಳಿ ಹಾಕು. ಹಿಂದೂ ನಮ್ ಹಿಂದೂ ಮಕ್ಕಳೇ, ನಮ್ಮ MLA ಮಕ್ಕಳೇ, MPಗಳೇ ಇವತ್ತು ಮನೆಗೆ ಕುಂತಾರ. ರೋಡಿಗೆ ಬರ್ರೋ ಹೆಣ್ಮಕ್ಳು, ರೋಡಿಗೆ ಇಳ್ದಾರ. ನಿಮಗೇನ್ ಹೋಗೋದು ಬಂದದ? ಎಲೆಕ್ಷನ್ ಟೈಮಿಗೆ ಮನಿ ಮನಿ ಹೋಗ್ತೀರಿ, ಗುಡ್ಸಲ್ ಹೋಗ್ತೀರಿ, ಕಾಲು ಬೀಳ್ತೀರಿ, ನಮಸ್ಕಾರ ಮಾಡ್ತೀರಿ, ಉರು ಸೇವೆ ಮಾಡ್ತೀರಿ, ಎಲ್ಲ ಮಾಡ್ತೀರಿ. ಒಂದ್ ಹೆಣ್ಣಿಗೆ ಅವಮಾನ ಆದಾಗ ನಿಮಗೆ ರೋಡಿಗೆ ಇಳಕ್ ಆಗಲ್ಲ ಏನಂದ್ರೆ ನಿಮ್ಮಂತ ನಾಲಾಯಕರಿಗೆ ನಾಯಕ ಅನ್ನೋಕ್ಕೂ ಲಾಯಕ್ಕಿಲ್ಲ. ಇವತ್ತು ನಿಮ್ಮ ಮಕ್ಕಳಿಗೆ ಟಾರ್ಗೆಟ್ ಮಾಡಿದಾಗ ನೀವು ರೋಡಿಗೆ ಬರ್ತೀರಲ್ಲ, ಅವಾಗ ನಾವು ಮನೆಗೆ ಕೂಡ್ತೀವಿ ಮಕ್ಕಳೇ. ಇವತ್ತು ಯಾವುದೇ ಹೆಣ್ಣಿಗಾಗ್ಲಿ, ಯಾವುದೇ ಧರ್ಮಕ್ಕಾಗ್ಲಿ, ಯಾವುದೇ ಸಮಾಜಕ್ಕಾಗ್ಲಿ, ಯಾವುದೇ ಪಕ್ಷಕ್ಕಾಗ್ಲಿ, ನಾವಿಲ್ಲಿ BJP, Congress, JDS ಅಂತ ಪಕ್ಷ ಮಾಡ್ಲತ್ತಿಲ್ಲ. ಒಂದ್ ಹೆಣ್ಣಿಗೆ ಅವಮಾನ ಆಗೈತೆ ಅಂತ ಬಂದ್ ನಿಂತೀವಿ. ಎಲ್ಲರ ಮೈಲ ಹರಿತ ರಕ್ತ ಒಂದೇ, ಧರ್ಮ ಎರಡೇ, ಒಂದು ಹೆಣ್ಣು ಒಂದು ಗಂಡು, ಜಾತಿ ಕೂಡ ಎರಡೇ, ಒಂದು ಹೆಣ್ಣು ಜಾತಿ ಒಂದು ಗಂಡು ಜಾತಿ. ಇಲ್ಲಿ ಪ್ರಾಣಿಗಳಿಗಿದ್ದಂತಹ ಮನುಷ್ಯತ್ವ ಮನುಷ್ಯರಿಗಿಲ್ಲ. ದಯವಿಟ್ಟು ನೋಡ್ರಿ, ಇನ್ನಾದ್ರೂ ಎಚ್ಚೆತ್ತುಕೊಳ್ರಿ. ಸಮಾಜದ ಬಾಂಧವರಲ್ಲಿ ಮನವಿ, ಮುಂದಿನ ದಿನಗಳಾಗ ನೀವು ಯಾರಿಗೆ ಏನೇ ಮಾಡ್ಬೇಕಂದ್ರೆ ಓಟ್ ಕೊಟ್ಟು ಒಂದು ಉನ್ನತ ಸ್ಥಾನದಾಗ ಕೂಡ್ಬೇಕಂದ್ರೆ ಎಂತ ನಾಲಾಯಕರಿಗೆ ಕೂಡಿಸ್ಬೇಕನ್ನೋದು ಯೋಚನೆ ಮಾಡಿ ನೀವು ಒಂದು ಓಟಗಳನ್ನು ಹಾಕ್ರಿ. ಇವತ್ತು ಇಲ್ಲಿಗೆ ನಿಂದ್ರಂಗಿಲ್ಲ. ಇದು ನಿಮ್ಮ ಕೈಲಿ ಆಗಲಿಲ್ಲ ಅಂತ ನೀವು ತಂದು ಸರೆಂಡರ್ ಮಾಡಿರಿ, ಸರೆಂಡರ್ ಮಾಡಿ ಇಟ್ಟಿರಿ ಆ ಅಧಿಕಾರಿ ಆ ಹುಚ್ಚಗ. ಯಾಕೆ ಮಾಡಿರಿ ಅಂದ್ರೆ ನಮ್ಮ ಕೈಯ ಕತ್ತು ಸಿಕ್ಕರೆ ಪುಡಿ ಪುಡಿ ಆಗೋತಾನಂತೇಳಿ ನೀವು ಹೈ ರೆಕಮೆಂಡ್ ಮಾಡಿ ಅವ್ನಿಗೆ ಪ್ರೊಟೆಕ್ಟ್ ಮಾಡ್ಲತ್ತೀರಿ. ನ್ಯಾಯ ಆದ ಅನ್ಯಾಯ ಆದಕ್ಕೆ ನ್ಯಾಯ ಕೊಡಿಸ್ಲತ್ತಿಲ್ಲ ನೀವು. ಅನ್ಯಾಯ ಮಾಡುವರಿಗೆ ಒಳಗಿಟ್ಟು ಊಟ ಮಾಡಿಸಿ ನ್ಯಾಯ ಕೊಡಿಸ್ಲತ್ತೀರಿ. ಇದು ಮೊದಲು ಬಿಡ್ರಿ. ಇದು ಎಲ್ಲಿ ತನಕ ನೀವು ಬಿಡೋದಿಲ್ಲ. ಇವತ್ತು ಗುಲ್ಬರ್ಗದಲ್ಲಾಗಿರ್ಬೋದು, ಇದು ಡೆಲ್ಲಿಗೆ ಹೋಗಿ ಮುಟ್ಟೋ ತನಕ ನಾವು ಸ್ಟ್ರೈಕ್ ಮಾಡೇ ಮಾಡ್ತೀವಿ. ನಾವು ಹೆಣ್ಮಕ್ಳ ಪವರ್ ಏನಂತ ತೋರ್ಸೇ ತೋರಿಸ್ತೀವಿ. ಇವತ್ತು ಹೇಳಿದ್ರು ಯಾವ ಸ್ವಾಮೀಜಿಗಳು, ನೀವು ಕತ್ತಿ ಕೊಡ್ರಿ ಅಂತ ಹೇಳಿ. ನೀವು ಕತ್ತಿ ಕೊಡೋದು ಬೇಕಾಗಿಲ್ಲ. ನಾವು ಕತ್ತಿ ಹಿಡ್ಕೊಂಡು ನಿಂತ್ರೆ ಝಾನ್ಸಿ ಬಾಯಿ ಲಕ್ಷ್ಮೀ ಬಾಯಿಗೂ ಮೀರಿಸ್ತೀವಿ, ವೀರವನಿತೆ ಓಬವ್ವಗೂ ಮೀರಿಸ್ತೀವಿ. ಆ ತಕಕ್ಕೆ ನೀವು ಕೊಡಬೇಡ್ರಿ. ಗಂಡಸತನ ಇಟ್ಕೊಂಡು ನೀವು ಕೆಲಸ ಮಾಡ್ರಿ. ಅದನ್ನ ಬಿಟ್ಟು ಹೆಣ್ಮಕ್ಳಾಗಬೇಡ್ರಿ. ಹೆಣ್ಮಕ್ಳು ತರ ನೀವು ಕೆಲಸ ಮಾಡಿದ್ರೆ ಹೆಣ್ಮಕ್ಳು ಗಂಡಾಗಿ ನಿಂದಿರ್ಬೇಕಾಗ್ತಂತ ಈ ಮಾತನ್ನ ಹೇಳಿ.